ಹಾಯ್, ಹಲೋ, ನಮಸ್ಕಾರ. ಮೈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಗರಿ ಗರಿಯಾಗಿರುವಂತಹ, ಬಾಯಲ್ಲಿ ನೀರು ಬರಿಸುವಂತಹ, ಖಾರ ಇರುವಂತಹ ಒಂದು ರೆಸಿಪಿನ ತೊಗೊಬಂದಿದ್ದೀನಿ. ಅದೇನು ಅಂತಂದರೆ ಅವಲಕ್ಕಿ ಚಾಟ್ಸ್ ಅಂತ, ಅಂದರೆ ಗರಿ ಗರಿಯಾಗಿರುವಂತಹ ಅವಲಕ್ಕಿ ಚಾಟ್ಸ್. ಇದನ್ನು ಮಾಡೋದು ಹೇಗೆ ಅಂತ ನಿಮಗೂ ಕೂಡ ಗೊತ್ತಾಗಬೇಕಾ? ಹಾಗಾದರೆ ಈ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ.
ಹಾಯ್, ಹಲೋ, ಎಲ್ರಿಗೂ ಸ್ವಾಗತ. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಹುರಿದ ಅವಲಕ್ಕಿ ಮಾಡ್ತಾಯಿದ್ದೀನಿ. ಎಲ್ಲರೂ ಕರ್ದ ಅವಲಕ್ಕಿ ನೋಡಿರ್ಬೋದು, ಕೇಳಿರ್ಬೋದು, ಟೇಸ್ಟ್ ಮಾಡಿರ್ಬೋದು. ಬಟ್ ಇವತ್ತು ನಾನು ಹುರಿದ ಅವಲಕ್ಕಿದು ಹುರಿದು, ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಅವಲಕ್ಕಿ ಮಾಡೋದನ್ನ ತೋರಿಸ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಹಿಂಗಿದೆ. ಮೊದಲಿಗೆ ನೋಡಿ, ಅವಲಕ್ಕಿ, ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಕೊಬ್ಬರಿ ಪೀಸು, ಒಂದೆರಡು ಎಸಲು ಕರ್ಬೇವಿನ ಸೊಪ್ಪು, ಒಂದು ಚಿಕ್ಕದಾಗಿರೋದು ಬೆಳ್ಳುಳ್ಳಿ, ಉಪ್ಪು, ಖಾರ ಮತ್ತು ಅರಿಶಿನ ಪುಡಿ. ಇವಾಗ ನಾನು ನಿಮಗೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಬಾಣಲೆ ಇಟ್ಟಿದ್ದೀನಿ, ಸ್ಟವ್ ಹಚ್ಚಿದೆ. ಈಗ ನೋಡಿ, ಒಂದೇ ಒಂದು ಸ್ಪೂನು ಅವಲಕ್ಕಿನ ಹಾಕೋಣ. ಅಂದರೆ ಬಾಣಲಿಗೆಲ್ಲ ಇದಾಗಬೇಕು, ಆ ಥರ ಒಂದೇ ಸ್ಪೂನ್ ಸಾಕು. ಇದಕ್ಕೆ ನಾವಿವಾಗ ಅವಲಕ್ಕಿ ಹಾಕ್ತಾಯಿದ್ದೀನಿ. ಅವಲಕ್ಕಿನ ತೆಳ್ಳಗೆ ಹಾಕಬೇಕು. ಈ ರೀತಿ ಫ್ರೈ ಮಾಡಬೇಕು. ತೆಳ್ಳಗೆ ಹಾಕಿದಾಗ ಅದು ಪುರಿ ಥರ ಪರ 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 ಅಂತ ಮೇಲೆ ಬರುತ್ತೆ. ನೋಡಿ, ಎಷ್ಟು ಬೇಗ ಆಗುತ್ತೆ ಅಂದರೆ ಬೇಗನೆ ಆಗುತ್ತೆ. 5 ನಿಮಿಷದಲ್ಲಿ ಹುರಿದ ಅವಲಕ್ಕಿನ ಮಾಡ್ಬೋದು. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಅದು ಪುರಿ ಬರೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ, ಸ್ವಲ್ಪ ಅವಲಕ್ಕಿ ಫ್ರೈ ಮಾಡಿ, ಸ್ವಲ್ಪ ಸ್ವಲ್ಪ ಮಾಡಿ 3 ಸರಿ 4 ಸರಿ ಮಾಡಬೇಕು. ನೋಡಿ, ಇದನ್ನು ನೋಡಿ, ಪುರಿ ಬರ್ತಾಯಿದೆ. ಬಟ್ ಏನು ಅಂದರೆ ಪಾತ್ರೆ ದೊಡ್ಡ ಮಂದದ ಪಾತ್ರೆ ಆಗಬೇಕು. ತೆಳು ಪಾತ್ರೆಗೆ ಇಟ್ಟರೆ ಅದು ಪುರಿ ಬರೋದಿಲ್ಲ, ಇಲ್ಲ ಅಂದರೆ ಸೀಕೊಂಬಿಡುತ್ತೆ. ಹಾಗಾಗಿ ದಪ್ಪದ ಪಾತ್ರೆ ಇಡಬೇಕು, ಮಂದಕ್ಕಿರಬೇಕು, ತಳ ಮಂದಕ್ಕಿರೋ ಪಾತ್ರೆನ ಇಡಬೇಕು. ಹಿಂಗೆ ಒಂದು ಸರಿ, 3 ಸರಿ, 4 ಸರಿ, ಒಂದು ಬೌಲ್ಗೆ 3 ಸರಿನಾದ್ರೂ ನೀವು ಫ್ರೈ ಮಾಡಬೇಕು. ಒಂದು ಬೌಲ್ ತುಂಬಾ ಹಾಕ್ಬಿಟ್ರೂ ಅದು ಪುರಿ ಬರೋಲ್ಲ. ಬಿಸಿಲಲ್ಲಿ ಒಣಗಿಸಿರೋ ಅವಲಕ್ಕಿ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ಇವಾಗೆಲ್ಲ ಮಳೆಗಾಲ ಅಲ್ವಾ, ಒಣಗ್ಸೋಕ್ಕಾಗೋದ್ರಿಂದ ಹಂಗೆ ಹಾಕ್ತಾಯಿದ್ದೀನಿ. ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಕೆಳಗಡೆ ಇರೋ ಡಸ್ಟೆಲ್ಲ ತೆಗೆದು ಪುರಿ ಅವಲಕ್ಕಿ ಮಾತ್ರ ಇರಬೇಕು, ಆ ಥರ ತಗೊಳ್ಳಿ, ಹಾಗಾದರೆ ಚೆನ್ನಾಗಿರುತ್ತೆ. ನುಚ್ಚೆಲ್ಲ ಇದ್ದರೆ ನೀಟಾಗಿ ಬರಲ್ಲ, ಸೀಕೊಂಬಿಡುತ್ತೆ. ಇವಾಗ ಕಡಲೆಕಾಯಿ ಬೀಜ ಒಂದು ಬರಲು, ಕಡಲೆಕಾಯಿ ಬೀಜ ಹುರಿತಾ ಇದ್ದೀನಿ. ಇದ್ರ ಜೊತೆಗೇ ಬೇಕಾದರೆ ಕಡಲೆನೂ ಒಟ್ಟಿಗೆ ಹಾಕೋಬೋದು. ಅವಲಕ್ಕಿ ಮಾತ್ರ ಸಪ್ರೇಟಾಗಿ ಸ್ವಲ್ಪ ಸ್ವಲ್ಪ ಹುರ್ಕೋಬೇಕು. ಇದೇನಿಲ್ಲ, ಅವಲಕ್ಕಿಗಿಂತ ಇದು ಇದಾಗಿದೆ. ಕಡಲೆಕಾಯಿನ ಬೀಜ ಮತ್ತು ಕಡಲೆ. ಬೆಳ್ಳುಳ್ಳಿನ ಬಿಸಿಲಲ್ಲಿ ಚೆಚ್ಚಿಟ್ಟು ಮಾಡಿದ್ರೆ ಇನ್ನು ಬೆಳ್ಳುಳ್ಳಿ ಸಮ ಗರಂ ಗರಂ ಅನ್ನುತ್ತೆ. ಬಿಸಿಲಲ್ಲಿಟ್ಟು ಚೆಚ್ಚಿ ಬೇಕಾದ್ರೆ ಹಾಕಿ ನೋಡಿ. ಇದು ಹಸಿ ಇದೆ, ಬಿಸಿಲಿಲ್ವಲ್ಲ ಇವಾಗ, ಮೋಡ ಅಲ್ವಾ, ಅದಕ್ಕೆ ಹಸಿದೆ ಹಾಕಿದ್ದೀನಿ. ಬಿಸಿಲಿದ್ರೆ ಚೆಚ್ಚಿಬಿಟ್ಟು ಇಟ್ಬಿಟ್ಟು ಸೋಲೆ ಸಮೇತ ಚೆಚ್ಚಿಡಬೇಕು. ಸೋಲೆ ಸಮೇತನೇ ಎಣ್ಣೆಗೆ ಹಾಕಬೇಕು. ಹಾಗಾದರೆ ಬೇಕ್ರಿಲಿ ಮಾಡ್ತಾರಲ್ಲ ಗರಂ ಗರಂ ಅಂತ, ಹಾಗೆ ಬರುತ್ತೆ, ಹಂಗೆ ಮಾಡ್ಬೋದು. ಬಿಸಿಲಿಲ್ಲ ಅಂತ ನಾನು ಇವಾಗ ಹಂಗೆ ಕಟ್ ಮಾಡಿ ಹಾಕಿದ್ದೀನಿ. ಈಗ ನೋಡಿ ಬೆಳ್ಳುಳ್ಳಿ ಬೆಂದಿದೆ, ಇದಕ್ಕೆ ಕೊಬ್ಬರಿ ಹಾಕೋದು. ಕೊಬ್ಬರಿ ಹಾಕಿದಾಗ ಒಂದು ಸ್ವಲ್ಪ ಎಣ್ಣೆ ಥರ, ಕೊಬ್ಬರಿ ಇದಲ್ವಾ, ಎಣ್ಣೆ ಥರ ಬಿಡುತ್ತೆ. ಅದನ್ನು ಅಷ್ಟೇ ಕೆಂಪು ಕಂದು ಬಣ್ಣಕ್ಕೆ, ಕೆಂಪು ಅಂತಲ್ಲ, ಕಂದು ಬಣ್ಣಕ್ಕೆ ಬರೋವರೆಗೆ ಅದನ್ನು ಫ್ರೈ ಮಾಡಬೇಕು. ನೋಡಿ ಈಗ ಕೊಬ್ಬರಿನೂ ಇದಾಗಿದೆ, ಫ್ರೈ ಆಗಿದೆ. ಇದಕ್ಕೆ ಇವಾಗ ನಾವು ಹುರಿದಿಟ್ಟಿದ್ದೀವಲ್ಲ ಅವಲಕ್ಕಿ, ಅದೆಲ್ಲನೂ ಶೇರ್ ಮಾಡಬೇಕು. ನೋಡಿ ಹುರಿದಿ ಅವಲಕ್ಕಿ ಮತ್ತು ಕಡಲೆಕಾಯಿ ಬೀಜ ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು, ಅರ್ಶಿನ ಪುಡಿ ಮತ್ತು ಅಚ್ಕಾರದ ಪುಡಿ ಇದನ್ನೆಲ್ಲ ಒಟ್ಟಿಗೆ ಹಾಕಿದ್ರೂ ಓಕೆ. ಎಲ್ಲ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಬಟ್ ನೀವೇನು ಅಂದರೆ ಎಷ್ಟು ದಿವಸನಾದರೂ ಇಟ್ಕೋಬೋದು, ಸ್ಟೋರ್ ಮಾಡಿ ಇಟ್ಕೋಬೋದು. ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಬಾಕ್ಸ್ ಒಳಗಡೆ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ತೆಗೋಬೋದು. ಚಳಿಗಾಲಕ್ಕೆ ಮತ್ತು ಮಳೆ ಈಗ ಬರ್ತಾ ಇದೆಯಲ್ಲ, ತುಂತುರು ಮಳೆ, ಅದಕ್ಕೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬಂದರೆ ಗೆಸ್ಟು ಕೊಡ್ಬೋದು ನಾವು. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಕೊಂಡು ಕಡಲೆಕಾಯಿ ಬೀಜ ಇದೆಲ್ಲ ಇದೆಯಲ್ಲ, ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಮಾಡಿ ನೋಡಿ, ತಿಂದು ಕಮೆಂಟ್ ಮಾಡಿ.
ನೋಡಿದ್ರಲ್ಲ ಯಾವ ರೀತಿ ಗರಿ ಗರಿಯಾಗಿರುವ ಅವಲಕ್ಕಿ ಚಾಟ್ಸ್ ಮಾಡೋದು ಅಂತ. ನೀವು ಕೂಡ ಮನೇಲಿ ಒಂದ್ಸರಿ ಈ ರೀತಿ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೈಮಲ್ಲಿ ಟೀ ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಳಿಗೂ ಕೂಡ ಹೆಲ್ದಿಯಾಗಿರೋ ಚಾಟ್ಸ್ನ ಮನೇಲೇ ಮಾಡಿಕೊಡ್ಬೋದು. ಒಂದ್ಸರಿ ಟ್ರೈ ಮಾಡಿ.